ನಮಸ್ಕಾರ. ಶ್ರೀಮಂತರು ಮಾಡೋ ದುಡ್ಡಿನ ಪೂಜೆ ಇದು ವಾರಕ್ಕೆ ಒಂದು ದಿನ ಕಂಪಲ್ಸರಿ ನಿಮ್ಮ ಮನೆ ಒಳಗಡೆ ಮಾಡ್ಕೊಳ್ಳಿ. ಅನುಕೂಲ ಇರೋರು ಈ ಪರಿಹಾರಗಳು ಮಾಡ್ಕೊಳ್ಳಿ. ಪ್ರತಿ ಗುರುವಾರ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ, ಪ್ರತಿ ಗುರುವಾರ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ ಅಂದರೆ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ವಾರಕ್ಕೊಮ್ಮೆ ಕಂಪಲ್ಸರಿ ಮಾಡಬೇಕು. ಗುಲುಗಂಜಿಗಳು ಒಂಬತ್ತು ಗುಲುಗಂಜಿ ಕೈನಲ್ಲಿಟ್ಕೊಳ್ಳಿ. ಬಿಳಿ ಗುಲಗಂಜಿ, ಹಸಿರು ಗುಲಗಂಜಿ, ಕೆಂಪು ಗುಲಗಂಜಿ, ನೀಲಿ ಗುಲಗಂಜಿ, ನೇರಳೆ ಬಣ್ಣದ ಗುಲಗಂಜಿ, ಹಳದಿ ಕಲರ್ ಗುಲಗಂಜಿ, ಕೇಸರಿ ಬಣ್ಣದ ಗುಲಗಂಜಿ, ಒಂಬತ್ತು ಥರ ಗುಲಗಂಜಿಗಳು ಬರುತ್ತೆ. ಸರ್ಚ್ ಮಾಡಿ ಹುಡುಕ್ರಿ, ಕಾಶರ ಅಂಗಡಿ ಒಳಗಡೆ, ಗ್ರಂಥಿಗೆ ಅಂಗಡಿಗಳಲ್ಲಿ ಕೇಳ್ರಿ, ಅಲ್ಲಿ ಇಲ್ಲಿ ಬೆಳ್ಳಿ ಬಂಗಾರದ ಅಂಗಡಿ ಒಳಗಡೆ. ಒಂಬತ್ತು ಗುಲಗಂಜಿಗಳು ಕೈನಲ್ಲಿಟ್ಕೊಂಡು ಒಂದು ಸ್ವಲ್ಪ ಅಕ್ಷತೆ ಕಾಳು ಮಾಡಿಕೊಂಡು ಕೈನಲ್ಲಿಟ್ಕೊಂಡು ಪೂರ್ವಾಭಿಮುಖವಾಗಿ ಅಥವಾ ಉತ್ತರಾಭಿಮುಖವಾಗಿ ನಿಮ್ಮ ಮನೆ ಒಳಗಡೆ ದೇವ್ರ ಮನೆಯಲ್ಲಿ ಕೂತ್ಕೊಂಡು ಕೆಳಗಡೆ ಮ್ಯಾಟ್ ಹಾಕ್ಕೊಂಡು ನಿಮ್ಮ ಮುಂದೆ ಒಂದೆರಡು ತುಪ್ಪದ ದೀಪ ಹಚ್ಕೊಂಡು ಶ್ರೀ ಸೂಕ್ತಮ್ಮು ಪ್ಲಸ್ ಕನಕಧಾರ ಸ್ತೋತ್ರ ಪ್ಲಸ್ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರನ ಪಠಿಸ್ಬೇಕು. ಕೇಳೋದಲ್ಲ, ಪಠಿಸ್ಬೇಕು. ಈ ರೀತಿ ಪ್ರತಿ ಗುರುವಾರ ಗುರುವಾರ ರಾತ್ರಿ ಹನ್ನೆರಡು ಗಂಟೆಗೆ ಯಾರು ಮಾಡ್ತಾರೋ ಖಂಡಿತವಾಗ್ಲೂ ಧನಪ್ರಾಪ್ತಿಯಾಗುತ್ತೆ, ಲಕ್ಷ್ಮೀ ಪ್ರಾಪ್ತಿಯಾಗುತ್ತೆ, ಸಾಲ ಬಾಧೆಗಳೆಲ್ಲ ನಿವಾರಣೆ ಆಗುತ್ತೆ, ಕೊಟ್ಟಿರುವ ಹಣ ವಾಪಸ್ ಬರುತ್ತೆ. ನಂತರ ಆ ಗುಲಗಂಜಿಗಳು ಅಕ್ಷತೆ ಕಾಳು ನಿಮ್ಮ ಕ್ಯಾಶ್ ಬಾಕ್ಸ್ ಒಳಗಡೆ, ಮನೆ ಒಳಗಡೆ ಅದನ್ನು ಹಾಕಿ ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕ್ಯಾಶ್ ಬಾಕ್ಸು ಗಲ್ಲಾ ಪೆಟ್ಟಿಗೆ ಒಳಗಡೆ ಇಟ್ಕೊಂಬಿಡಿ. ಇದನ್ನು ಕಂಪಲ್ಸರಿ ವಾರಕ್ಕೊಂದಿನ ಕಂಪಲ್ಸರಿ ಮಾಡಲೇಬೇಕು. ಹೆಣ್ಮಕ್ಳಿಗೆ ಡೇ ಟು ಪೀರಿಯಡ್ ಇದ್ದಾಗ ಮಾಡೋಂಗಿಲ್ಲ. ಹುಷಾರಿಲ್ಲ ಅಂತಂದರೆ ಎಕ್ಸೆಂಪ್ಷನ್ನು, ಅದು ಬಿಟ್ಟು ಕಂಪಲ್ಸರಿ ಮಾಡ್ತಾ ಹೋಗಬೇಕು. ಎಷ್ಟು ವಾರ ಎಷ್ಟು ತಿಂಗಳು ಕಂಪಲ್ಸರಿ ದುಡ್ಡು ನಿಮಗೆ ಬರೋವರೆಗೂ ಮಾಡ್ತಾನೇ ಇರಬೇಕು. ನೋಡಿ, ನಾವು ಜ್ಯೋತಿಷಿಗಳಾಗಿ ಮಾರ್ಗದರ್ಶನ ಮಾಡ್ತೀವಿ. ನಾವೇನು ದೇವರಲ್ಲ, ನಾವೇನು ಪವಾಡ ಪುರುಷರಲ್ಲ, ನಾವೇನು ನಿಮ್ಮನ್ನು ಶ್ರೀಮಂತರನ್ನಾಗಿ ಮಾಡಲ್ಲ. ಗೈಡೆನ್ಸ್ ಮಾಡ್ತೀವಿ, ಮಾರ್ಗದರ್ಶನ ಮಾಡ್ತೀವಿ ಅಷ್ಟೇ ತಿಳ್ಕೊಳ್ಳಿ. ಇನ್ನು ನೀವು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡೋದು ಮಾಡಲೇಬೇಕು. ನೀವು ಮಾಡುವ ಕೆಲಸದಲ್ಲಿ ದೇವ್ರನ್ನ ಕಾಣ್ರಿ. ಜೊತೆಗೆ ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡು ಕಣ್ಣುಗಳಿದ್ದಂಗೆ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ, ಕಾಪಾಡ್ಕೊಳ್ಳಿ. ಸಿಕ್ಕಾಬಟ್ಟೆ ಜೀವನದಲ್ಲಿ ನೀವು ದುಡ್ಡು ಮಾಡಿಬಿಟ್ರೆ ಅಹಂಕಾರ ಬರುತ್ತೆ, ಎಚ್ಚರ. ನಮಸ್ಕಾರ.